ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಯ್ಟಿ ಒನ್ ಕನ್ನಡ. ನಾನು ರಾಣಿಗೌಡ. ಎಸ್ಐಟಿ ಮುಖ್ಯಸ್ಥರಿಗೆ ದೂರು ಸಲ್ಲಿಸಲಿರುವ ಜೆಡಿಎಸ್ ಕಾನೂನು ಘಟನೆ. ಹೌದು, ಸಿಐಡಿ ಬಳಿ ಜೆಡಿಎಸ್ ಕಾನೂನು ಘಟಕದ ಮುಖ್ಯಸ್ಥರ ಆಗಮನ. ಈ ದೂರು ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಎಸ್ಐಟಿಗೆ ದೂರು ನೀಡಿದ ಜೆಡಿಎಸ್ ಕಾನೂನು ಘಟಕ ಎಪಿ ರಂಗನಾಥ್. ದೂರು ನೀಡಿದ ಬಳಿಕ ಜೆಡಿಎಸ್ ಕಾನೂನು ಘಟಕದ ವಕೀಲ ಎಪಿ ರಂಗನಾಥ್ ಹೇಳಿಕೆ. ವಿಶೇಷ ತನಿಖಾ ತಂಡ ಮುಖ್ಯಸ್ಥರ ಭೇಟಿ ಮಾಡಿದ್ದೇವೆ. ದಿನಾಂಕ ಇಪ್ಪತ್ತ ಮೂರರಂದು ಹಾಸನದಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಇಪ್ಪತ್ನಾಲ್ಕರಂದು ತನಿಖಾ ತಂಡ ಎಸ್ಐಟಿ ರಚನೆಯಾಯಿತು. ಅಶ್ಲೀಲ ಚಿತ್ರಗಳ ವಿಡಿಯೋ ವೈರಲ್ ಆಗ್ತಿತ್ತು. ಆದ್ರೆ ಎಸ್ಐಟಿ ರಚನೆಯಾದ ಮೊದಲ ದಿನವೇ ವಿಡಿಯೋ ಹರಡದಂತೆ ಎಚ್ಚರಿಕೆ ವಹಿಸಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಮಹಿಳೆಯರ ಗೌರವಕ್ಕೆ ಧಕ್ಕೆಯಾಗದಂತೆ ನಿರ್ದೇಶನವಿದೆ. ಡಿಕೆಶಿ ಶಿವರಾಮೇಗೌಡ ಆಡಿಯೋ ಕೇಳಿ ಬಂದಿದೆ. ದೇವರಾಜೇಗೌಡ ಎಸ್ಐಟಿ ಡಿಕೆಶಿ ಹೇಳಿದಂತೆ ಕೇಳ್ತಿದ್ದಾರೆ ಎಂದಿದ್ದಾರೆ. ಚುನಾವಣೆಗೆ ಉಪಯೋಗ ಮಾಡಿಕೊಂಡಿದ್ದಾರೆ, ಅದರ ಬಗ್ಗೆಯೂ ಕೂಡ ತನಿಖೆಗೆ ಆಗ್ರಹ ಮಾಡಿದ್ದೇವೆ. ಜೊತೆಗೆ ಮಹಿಳಾ ಆಯೋಗ ಸಂತ್ರಸ್ತರ ಪರವಾಗಿ ಕೆಲಸ ಮಾಡಿಲ್ಲ, ನೊಂದ ಮಹಿಳೆಯರ ಪರ ಹಿತ ಕಾಯುತ್ತಿಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷೆಗೆ ಕಾನೂನಿನ ಅರಿವಿಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷೆ ಕೂಡಲೇ ಬದಲಾವಣೆ ಮಾಡಬೇಕು. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿತ್ತು. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು ಐವತ್ತ ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.
ತನಿಖೆ ಮಾಡಿದ್ರೆ ಇಷ್ಟಕ್ಕೆ ತರ್ಟಿ ತ್ರೀ ಬಾರ್ ಟ್ವೆಂಟಿ ಫೋರ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ತನಿಖೆಯನ್ನ ಮಾಡಬೇಕಾಗಿತ್ತು. ತನಿಖೆಯನ್ನ ನೋಡ್ತಾ ಇದೀವಿ ನಾವು. ಪೆನ್ಡ್ರೈವ್ ಯಾರು ಪೆನ್ಡ್ರೈವ್ ಹೋಗೋದು ನಿಲ್ಲಿಸ್ಬೇಕಾಯ್ತು, ಪೆನ್ಡ್ರೈವ್ ಹಂಚಿದವ್ರನ್ನ ಬಂಧಿಸ್ಬೇಕಾಯ್ತು. ಮತ್ತೆ ಏನು ಬ್ಲರ್ ಇಲ್ದಿರ ಓಡಿಸ್ತಂತ ಯಾರು ಯಾರೇ ಆಗ್ಲಿ, ಯಾರು ಈ ದೇಶದ ಕಾನೂನಿಗೆ ಹೊರ್ತಲ್ಲ, ಟಿವಿಗಳಾಗ್ಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಾಯ್ತು. ಏನ್ ಮಾಡಿದ್ದಾರೆ? ಏನೂ ಮಾಡಿಲ್ಲ. ರೇವಣ್ಣನವ್ರನ್ನ ಬಂಧಿಸೋದೊಂದು ಬಿಟ್ರೆ, ಅದೇ ಒಂದ್ ಸಾಧನೆ ಅಂತ ಅನ್ನೋದ್ ಬಿಟ್ರೆ ಇನ್ನೇನ್ ಮಾಡಿದೆ?
ನೀವೇನು ಕಾನೂನು ಹೋರಾಟ ಮಾಡ್ತೀರಾ? ಎಸ್ I T ವಿರುದ್ಧ ದಾವೆ ಹೂಡ್ತೀರಾ?
ಅಲ್ಲ, ಈಗ ಎಸ್ ಐ ನೋಡಿ, ಎಸ್ ಐ ಟಿಗೆ ಎಸ್ ಐ ಟಿಗೆ ಈಗ ಇವತ್ತು ದೇವರಾಜೇಗೌಡ ಹೇಳಿದ್ದಾರೆ, ಎಸ್ ಐ ಟಿ ಒತ್ತಡ ಡಿ ಕೆ ಶಿವಕುಮಾರ್ ಅವರು ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಅಂತ ಹೇಳಿ ಅವರು ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ.
ಬದಲಾಯಿಸ್ಬೇಕು ಅಂತೀರಾ?
ಆ ದೃಷ್ಟಿಯಲ್ಲಿ ಆ ದೃಷ್ಟಿಯಲ್ಲಿ ಎಸ್ ಐ ಟಿ ಅವರು ಏನು ಈ ಜನ ಮೆಚ್ಚುವಂತ ಕೆಲಸ ಮಾಡಕ್ ಸಾಧ್ಯ ಇಲ್ಲ. ಒಂದು ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಜನಸಾಮಾನ್ಯರ ಅನಿಸಿಕೆ ಆಗಿದೆ. ಆ ದೃಷ್ಟಿಯಲ್ಲಿ ಸರ್ಕಾರ ಅವ್ರಿಗೂ ಒಳ್ಳೆ ಹೆಸರು ಬರ್ಬೇಕಲ್ವಾ? ಈಗಾಗ್ಲೇ ಚುನಾವಣೆ ಆಗೋಯ್ತು ಅವ್ರಿಗೆ. ಅವ್ರ ಪರ್ಪಸ್ ಮೇಯ್ನು ಚುನಾವಣೆಯಲ್ಲಿ ಉಪಯೋಗಿಸ್ಕೋಬೇಕು ಅಂತ ಅದು ಆಗೋಗಿದೆ. ಈಗ ಕೊಡ್ಲಿ, ಸಿ ಬಿ ಐಗಾದ್ರೂ ಕೊಡ್ಲಿ. ಸ್ವತಂತ್ರ ಸಂತ್ರಸ್ತರಿಗೆ ನ್ಯಾಯ ಕೊಡ್ಸೋದು ಅವ್ರು ಯಾರು ಇವತ್ತಿಲ್ಲ. ಮಹಿಳಾ ಆಯೋಗದಿಂದ ಹಿಡ್ದು
ಸರ್, ಅವ್ರು ಕೊಡ್ತಿಲ್ಲ ಅನ್ನೋದೇ ಇಲ್ಲಿರೋಂಥ ಅಬ್ಜೆಕ್ಷನ್ ಅಲ್ವಾ?
ಹಾ
ಅದು ಅವ್ರು ಕೊಡ್ತಿಲ್ಲ, ಸರಿಯಾಗಿ ಮಾಡ್ತಿಲ್ಲ ಅನ್ನೋದು ಆರೋಪ.
ಎಲ್ಲ ಮಾಡ್ತಿಲ್ಲ ಅಂದ್ರೆ ಒಂದೇ ಟಾರ್ಗೆಟ್ ಆಗಿ ಮಾಡ್ತಾವ್ರೆ, ಪರ್ಪಸ್ ಆಗಿ ಒಂದ್ ಸರ್ಕಾರದ ಕೈಗೊಂಬೆ ಆಗಿ ಮಾಡ್ತಾರೆ.
ಹಾ, ಅದನ್ನ ನೀವೇನಾದ್ರು ಖಂಡಿಸ್ತೀರಾ?
ಅದರಿಂದ ತನಿಖೆಯನ್ನ ಬೇರೆ ಕೊಡೋ ತನಿಖಾ ತಂಡದ ಮುಖ್ಯಸ್ಥರನ್ನ ಭೇಟಿ ಮಾಡಿ ಏನು ಹಾಸನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಏನು ವಿಶೇಷ ತನಿಖಾ ತಂಡ ರಚನೆ ಮಾಡಿದ್ದಾರೆ, ಆ ತನಿಖಾ ತಂಡಕ್ಕೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇವೆ.
ಈ ಕಡೆ ನೋಡಿ ಸರ್, ಕ್ಯಾಮ್ರಾ ನೋಡಿ.
ಏನು ಈ ಪ್ರಕರಣದಲ್ಲಿ ಇಪ್ಪತ್ತ್ ಮೂರನೇ ತಾರೀಕು, ದಿನಾಂಕ ಇಪ್ಪತ್ತ್ ಮೂರನೇ ತಾರೀಕು ಹಾಸನದಲ್ಲಿ ಒಂದು ಎಫ್ I R lodge ಆಗುತ್ತೆ, thirty three bar twenty four. ಏನಂದ್ರೆ ಕೆಲವರು ಏನು ಒಂದು ಪೆನ್ ಡ್ರೈವ್ನ ಹಾಸನ ಜಿಲ್ಲೆಯಾದ್ಯಂತ ಹಂಚ್ತಾ ಇದ್ದಾರೆ ಅಂತೇಳಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅದ್ರ ಮೇಲೆ F I R thirty three bar of twenty four register ಆಗ್ತದೆ. ಇಲ್ಲಿ ಇದು ಇಪ್ಪತ್ತೆಂಟನೇ ತಾರೀಕು ವಿಶೇಷ ತನಿಖಾ ತಂಡವನ್ನು ಸರ್ಕಾರ, ರಾಜ್ಯ ಸರ್ಕಾರ ನೇಮಕ ಮಾಡುತ್ತೆ. ಇವತ್ತು ತಾರೀಕು ಎಷ್ಟು? ಏಳನೇ ತಾರೀಕು. ತನಿಖಾ ತಂಡದ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ಕರ್ತವ್ಯ ಏನು?
ಅಯೋಧ್ಯೆಯ ರಾಮ್ ಲಾಲ ವಿಗ್ರಹ ನಿರ್ಮಿಸಿದ ಶಿಲ್ಪಿ ಅರುಣ್ ಯೋಗರಾಜ್ ಈಗ ರಾಧಾಕೃಷ್ಣ ವಿಗ್ರಹ ಕೆತ್ತನೆಗೆ ಬೆಂಗಳೂರಿಗೆ ಆಗಮಿಸಿದ ಖ್ಯಾತ ಶಿಲ್ಪಿ. ಎಲ್ಲಿ ಈ ರಾಧಾಕೃಷ್ಣ ವಿಗ್ರಹ ಕೆತ್ತನೆ ಅಂತೀರಾ? ಹಾಗಾದ್ರೆ ಇಲ್ಲಿದೆ ನೋಡಿ.
ರಾಧಾಕೃಷ್ಣ ವಿಗ್ರಹ ಕೆತ್ತನೆಗೆ ಬೆಂಗಳೂರಿಗೆ ಆಗಮಿಸಿದ ಖ್ಯಾತ ಶಿಲ್ಪಿ, ಅಯೋಧ್ಯೆಯ ರಾಮಲಲ್ಲಾ ವಿಗ್ರಹ ನಿರ್ಮಿಸಿದ ಶಿಲ್ಪಿ ಅರುಣ್ ಯೋಗಿರಾಜ್. ದೇಗುಲದ ಗರ್ಭಗುಡಿಯ ಅಳತೆಗೆ ಆಗಮಿಸಿದ ಶಿಲ್ಪಿ ಅರುಣ್ ಯೋಗಿರಾಜ್. ವೈಟ್ಫೀಲ್ಡ್ ಸಮೀಪದ ನಲ್ಲೂರಹಳ್ಳಿಯ ಅಂಚೆ ಕಚೇರಿಯ ಬಳಿಯ ದೇಗುಲ. ಇಎಲ್ವಿ ಪ್ರಾಜೆಕ್ಟ್ಸ್ ಮುಖ್ಯಸ್ಥ ಭಾಸ್ಕರ್ ಅಧ್ಯಕ್ಷತೆಯಲ್ಲಿ ನಿರ್ಮಿಸ್ತಾ ಇರುವಂತಹ ರಾಧಾಕೃಷ್ಣ ದೇಗುಲ ಹೊಯ್ಸಳ ಹಾಗೂ ಮೈಸೂರು ಶೈಲಿಯಲ್ಲಿ ಮೂರ್ತಿ ಕೆತ್ತನೆ.
ಭಾಳ ತಿಂಗಳುಗಳಿಂದ ನಮ್ಮ ಇ ಎಲ್ ವಿ ಗ್ರೂಪ್ ಅವರು ರಾಧಾಕೃಷ್ಣ ದೇವಸ್ಥಾನ ಬನ್ನಿ ಅಂತ ಕರಿತಾಯಿದ್ರು. ನಾನು ಕಾರಣಾಂತರಗಳಿಂದ ಬರೋಕ್ಕಾಗ್ತಾ ಇರಲಿಲ್ಲ. ಸೊ ಈ ಒಂದು ಸಮಯ ನನಗೆ ಬರೋ ಅವಕಾಶ. ಭಾಳ ಸುಂದರವಾಗಿ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಾರೆ.
ನೀವು ಅಲರ್ಟ್ಸ್ ಬರೋಣ.
ಒಂದು ಸಂತೋಷದ ವಿಷಯ ಏನಂದರೆ, ದೂರದಿಂದನೇ ದೇವ್ರಿಗೆ ದರ್ಶನ ಕೊಡೋ ಹಾಗೆ ಒಂದು ಎಲಿವೇಶನ್ನ ಭಾಳ ಚೆನ್ನಾಗಿ ತಗೊಂಡು ಮಾಡ್ತಾ ಇದ್ದಾರೆ. ಸೊ ಅವ್ರು ನನ್ನ ನನ್ನಲ್ಲಿ ಒಂದು ರಾಧಾಕೃಷ್ಣ ಒಂದು ಕಲ್ಲಿನ ವಿಗ್ರಹನ ಮಾಡ್ಕೊ ಮಾಡ್ಕೊಳ್ಳಿಕ್ಕೆ ಒಂದು ಒಂದು ಆದೇಶ ಮಾಡಿದ್ದಾರೆ. ಆ ಆ ವಿಷಯವಾಗಿ ಒಂದು ಗರ್ಭಗುಡಿ ಅಳತೆ ಮತ್ತು ಒಂದು ಬಾಗಿಲ ಅಳತೆ ನೋಡಲಿಕ್ಕೆ ಅಂತ ಬಂದಿದ್ದೆ. ಒಂದು ವಿಶೇಷವಾಗಿ ನಮ್ಮ ಹೊಯ್ಸಳ ಮತ್ತು ಮೈಸೂರು ಶೈಲಿಯಲ್ಲಿ ರಾಧಾಕೃಷ್ಣ ವಿಗ್ರಹ ನಿರ್ಮಾಣ ಮಾಡಲಿಕ್ಕೆ ಒಂದು ಡ್ರಾಯಿಂಗ್ ರೆಡಿ ಮಾಡ್ತಾ ಇದ್ದೀವಿ.
ಅಂದಾಜು ಎಷ್ಟು ಅಡಿ ಬರ್ಬೋದು ಏನು ಯಾವ
ಅದು ಇವಾಗ ಹೋಗಿ ನಾನು ಅದರದ ಅಳತೆಗಳನ್ನ ಚೆಕ್ ಮಾಡಿ ಅದ್ರ ಅಳತೆ ಪ್ರಕಾರ ಹೇಗೆ ನಮ್ಮ ಅಳತೆಗಳು ಬರಬೇಕು, ಗರ್ಭಗುಡಿ ಅಳತೆ ಪ್ರಕಾರ ವಿಗ್ರಹದ ಅಳತೆಯನ್ನು ಈಗ ಹೋಗಿ ನಾನು ತೀರ್ಮಾನ ಮಾಡ್ತೀನಿ.
ಅಣ್ಣ, ಲೋಗೋ ಮೇಲೆ ಕಿರಣ, ಲೋಗೋ ಮೇಲೆ.
ನಿಮ್ಮ ಕೆತ್ತನೆ ನಂತರ ದೇವಾಲಯ ಅಭಿವೃದ್ಧಿ ಸ್ಥಾಪನೆ ಆಗಿದೆ, ಎಷ್ಟು ದಿನದಲ್ಲಿ ಆಗ್ಬೋದು ಅಂತ ಒಂದು ಅಂದಾಜು?
ನಾನು ಒಂದು ಅವ್ರಿಗೆ ಸಮಯದ ಒಂದು ಫ್ಲೆಕ್ಸಿಬಿಲಿಟಿನ ಕೊಡಬೇಕು ಅಂತ ಕೇಳ್ಕೊಂಡಿದ್ದೀನಿ. ಕಾರಣ ತುಂಬ ಒತ್ತಡ ಎಲ್ಲ ಕಡೆಯಿಂದ ಇದೆ. ಸೊ ದೇವರ ಇಚ್ಛೆ, ಅವ್ರು ಯಾವಾಗ ಬೇಕಾಗ ಮಾಡಿಸ್ಕೊತಾರೆ. ನಾವೇ ಶ್ರದ್ಧೆಯಿಂದ ಎಷ್ಟು ಜಲ್ದಿ ಆಗುತ್ತೆ ಜಲ್ದಿ ಮಾಡಿಕೊಡ್ತೀವಿ.
ಅಯೋಧ್ಯೆ ನಂತರ ತುಂಬ ಹಣ ಬರ್ತಾ ಇದೆ ಇದೆಲ್ಲ.
ಇಲ್ಲ, ನಮಗೆ ನೋಡಿ ಸುಮಾರು ವರ್ಷಗಳಿಂದ ಕೆಲಸ ಚೆನ್ನಾಗಿ ಮಾಡ್ತಾ ಬರ್ತಿರೋದ್ರಿಂದ ಯಾವತ್ತೂ ಕೆಲಸದ ಕಮ್ಮಿ ಏನು ನಮಗಿರಲಿಲ್ಲ. ಯಾವಾಗಲೂ ಕೆಲಸ ಯಾವಾಗಲೂ ಕೈ ತುಂಬ ಕೆಲಸ ಇತ್ತು. ಬಟ್ ಅಯೋಧ್ಯೆ ಆದ ನಂತರ ಏನು ಬೆಳವಣಿಗೆ ಆಗಿದೆ ಅಂದರೆ, ಪ್ರಪಂಚಾದ್ಯಂತ ಎಲ್ಲರ ಒಂದು ಮನಸ್ಸಿಗೆ ರಾಮನ ವಿಗ್ರಹ ತಲುಪಿದೆ. ಅದ್ರ ಜೊತೆಗೆ ನನ್ನನ್ನು ಸಹ ನೆನೆಸ್ಕೊತಾರೆ. ಸೊ ಅದೊಂದು ಒಂದು ದೊಡ್ಡ ವಿಶೇಷ ಮತ್ತು ಒಂದು ದೇವರ ಭಾಗ್ಯ ನನಗೆ ಸಿಕ್ಕಿರೋದು. ಕೆಲಸ ನಾನು ಎಲ್ಲನೂ ತೊಗೊಳಕ್ಕಾಗಲ್ಲ, ಕೈಲಿ ಎಷ್ಟು ಶಕ್ತಿ ಮೀರಿ ಮಾಡೋಕ್ಕಾಗತ್ತೆ ಅಷ್ಟು ಮಾತ್ರ ತೊಗೊತಾ ಇದ್ದೀನಿ. ಅದರಲ್ಲಿ ನಮ್ಮ ಈ
thanks ಬಂದಿರೋದಕ್ಕೂ. ಒಂದಿನ ಹಿಂಗೆ ಪೇಪರ್ ನೋಡುವಾಗ ರಾಧಾಕೃಷ್ಣ ಅದು ರಾಮಂದು ಮಾಡಿದರು, ರಾಧಾಕೃಷ್ಣ ಕೃಷ್ಣಂದು ಇವ್ರ ಕೈಯಲ್ಲಿ ಮಾಡಿಸ್ಬೇಕನ್ನೋ ಒಂದು ಕನಸು ಇದೆ. ಅದರಿಂದ ಪ್ರಯತ್ನ ಮಾಡಿದರು ನಮ್ಮ ಟೀಮೆಲ್ಲ. ಅದು ದೇವರ ಅದು ಅಭೀಷ್ಟ, ಅದರಿಂದ ಇವರು ಇವಾಗ ಬಂದಿದ್ದರು. ಈ ಆಗಸ್ಟ್ ಕೃಷ್ಣಾಷ್ಟಮಿ ಒಳಗಡೆ ನಾವೊಂದು ದೇವನ ಪ್ರತಿಷ್ಠೆ ಮಾಡುವ ಒಂದು ಪ್ಲ್ಯಾನ್ ಮಾಡಿದ್ವಿ. ಅದು ಆದಷ್ಟು ಬೇಗ ಮುಗಿಸ್ಕೊಡ್ತೀವಿ. Thank you.
ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಆಕಸ್ಮಿಕವಾಗಿ ಅಗ್ನಿ ಅವಘಡ. ಬೆಂಕಿ ದುರಂತಕ್ಕೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಹೌದು, ಈ ಅಗ್ನಿ ಅವಘಡ ಎಲ್ಲಿ ನಡೆದಿದೆ ಅಂತೀರಾ? ಹಾಗಿದ್ರೆ ಈ ರಿಪೋರ್ಟ್ ನೋಡಿ.
ಖಾಸಗಿ ಆಸ್ಪತ್ರೆಯಲ್ಲಿ ಆಕಸ್ಮಿಕ ಬೆಂಕಿ ಅವಘಡ. ರಾಜಾನುಕುಂಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಖಾಸಗಿ ಆಸ್ಪತ್ರೆಯಲ್ಲಿ ಅಗ್ನಿ ಅವಘಡ. ಬೆಂಕಿ ದುರಂತಕ್ಕೆ ನಿಖರ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ. ರಾಜಾನುಕುಂಟೆಯ ರಕ್ಷಾ ಆಸ್ಪತ್ರೆಯಲ್ಲಿ ದುರಂತ. ಬೆಂಗಳೂರು ನಗರ ಯಲಹಂಕ ತಾಲೂಕಿನ ರಾಜಾನುಕುಂಟೆ ಅಗ್ನಿ ಕಾಣಿಸಿಕೊಂಡ ಕೂಡಲೇ ಆಸ್ಪತ್ರೆಯಿಂದ ಹೊರಬಂದ ಜನ ಮತ್ತು ಸಿಬ್ಬಂದಿ. ಇನ್ನು ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವ ಕಾರ್ಯ. ಅಗ್ನಿ ದುರಂತದಲ್ಲಿ ಕಟ್ಟಡವನ್ನ ಸಂಪೂರ್ಣ ಆವರಿಸಿರುವ ದಟ್ಟ ಹೊಗೆ. ಸ್ಥಳಕ್ಕೆ ರಾಜಾನುಕುಂಟೆ ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ಆಗಮನ. ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲವಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಆರು ನಾಲ್ಕು ಎಂಟು ಒಂದು ಮೂರು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಐದು ಒಂದು ಮೂರು ಐದು ಆರು.
ಇದಿಷ್ಟು ಈ ಕ್ಷಣದ ಸುದ್ದಿಯಾಗಿತ್ತು. ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಯ್ಟಿ ಒನ್ ಕನ್ನಡ, ನಮ್ಮ ನಡೆ ಸತ್ಯದ ಕಡೆ.